ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೀರು ಬರ್ತಾ ಇಲ್ವಾ?
ಹಾಂ.
ನೀರು.
ನೀರು ಬರ್ತಾಯಿಲ್ಲ ಸರ್.
ಎಷ್ಟು ದಿವಸದಿಂದ?
ಆಗಲೇ ಸುಮಾರು 8 ದಿವಸದಿಂದ ನೀರು ಕಂಡಿಲ್ಲ.
ಹೌದಾ?
ಹಾಂ.
ಹಾಂ, ಮತ್ತೆ ಹೆಂಗೆ ಮಾಡ್ಕೊಳ್ತೀರ ನೀವು?
ಅಲ್ಲಿಗೆ ಹೋಗಿ ಕೆಳಕ್ಕೆ ಹೋಗೋದು, ಇಲ್ಲಿಲ್ಲ.
ಹಾಂ. ಹ್ಞೂ.
ಹಾಂ.
ಖರೆ, ನೀರಿನ ಸಮಸ್ಯೆ ಜಾಸ್ತಿ ಆಗ್ಬಿಟ್ಟೈತೆ.
ಭಾರಿ ಕಷ್ಟ ಆಗೈತೆ ನೀರಿನ ಸಮಸ್ಯೆ.
ಹ್ಞೂ, ಏನು ಬೇರೆ ವ್ಯವಸ್ಥೆ ಮಾಡಲಿಲ್ವ ಆಸ್ಪತ್ರೆಯವರು? ಹ್ಞೂ.
ಯಾರೂ ಮಾಡಲಿಲ್ಲ.
ಹ್ಞೂ.
ಒಳಗೆ ಇದಾಗೋಗ್ಬಿಡ್ತದೆ, ಏನು ಮಾಡೋದು ಸರ್?
ಬಾತ್ರೂಮ್ಗೆ?
ಹೋದ್ರೆ ನೀರಿಲ್ಲ ಅಲ್ಲಿ.
ಮತ್ತೆ ಹೆಂಗೆ ಮಾಡ್ಕೊಳ್ತೀರ ಬಾತ್ರೂಮ್ಗೆ?
ಅಯ್ಯೋ, ಏನು ಮಾಡೋದು?
ಹ್ಞೂ. ಬಾತ್ರೂಮ್ಗೆ ಹೋಗೋದು ಕಷ್ಟ.
ಕಷ್ಟ ಆಗೈತೆ, ಹಂಗೆ ಆಗ್ಬಿಟ್ಟೈತೆ.
ಹ್ಞೂ. ಹೇಳಿದ್ರ ನೀವು ಆಸ್ಪತ್ರೆಯವ್ರಿಗೆ ನೀರಿಲ್ಲ ಅಂತ?
ನೀವು ಹೇಳಿದೆ, ಸುಮಾರು ಜನಕ್ಕೆ ಹೇಳಿದೆ.
ಏನಂದರು?
ಆ ಮಿಷನ್ ಕೆಟ್ಟೋಗೈತೆ, ಮಿಷನ್ ಕೆಟ್ಟೋಗೈತೆ ಅಂತ ಹೇಳ್ತಾರೆ.
ಹ್ಞೂ.
ಕುಡಿಯೋ ನೀರು ತಂದಿರ್ತಾರೆ ಅಂತ.
ಹ್ಞೂ. ಹ್ಞೂ. ಒಟ್ಟಾರೆ ವಾಶ್ರೂಮಲ್ಲೂ ಎಲ್ಲೂ ನೀರಿಲ್ಲ.
ಪೇಷಂಟ್ಗಳು ಒಳಗವ್ರೆ, ಅವ್ರನ್ನೆಲ್ಲ ಎತ್ಕೊಳ್ರಿ.
ಹೌದಾ?
ಹ್ಞೂ, ಹೇಳ್ತಾರೆ.
ಹೆಸರು ಸಾವಿತ್ರಮ್ಮ.
ಹಾಂ, ನೀರು ಎಷ್ಟು ದಿವಸದಿಂದ ಇಲ್ಲ?
ಇವು 5-6 ದಿವಸ ಇಲ್ಲ ಸರ್.
ಮತ್ತೆ ಹೆಂಗೆ ಮಾಡ್ಕೊಳ್ತೀರಾ?
ಹೆಂಗೆ ಮಾಡ್ತಾರೆ ಅಂದರೆ ಏನು ಮಾಡ್ರಿ ಸರ್, ಮಾಡ್ತಾರೆ ಸರ್.
ಬಾತ್ರೂಮ್ಗೂ ವಾಶ್ರೂಮ್ಗೂ?
ಬಾತ್ರೂಮ್ಗೂ ವಾಶ್ರೂಮ್ಗೂ ಮುಖ ತೊಳೆಯೋಕ್ಕೂ ಏನಕ್ಕೂ ಇಲ್ವಲ್ಲ.
ಹ್ಞೂ.
ಪೇಷಂಟ್ಗಳು ಇಷ್ಟೊಂದು ಜನ ಇದ್ದರು, ಏನು ಮಾಡ್ಬೇಕು ಹೇಳು?
ಅವ್ರಿಗೆ ಹೇಳಿದ್ರಾ ಈ ಥರ ನೀರಿನ ಸಮಸ್ಯೆ ಅಂತ?
ಎಲ್ಲ ಈ ಸಿಸ್ಟ್ರುಗಳಿಗೆಲ್ಲ ಹೇಳಿರು ಸರ್.
ಹ್ಞೂ, ಏನಂದರು?
ಅವರು ಅದೇ ನೀರಿಂದೇ ಸಮಸ್ಯೆ ಆಗೈತಿ, ಏನು ಮಾಡೋಣ, ಟ್ಯಾಂಕರು ತರ್ತಾರೆ, ಒಂದು ಟ್ಯಾಂಕರ್ ನೀರು ಎಲ್ಲೆಲ್ಲಿಗೆ ಆಗ್ತವೆ ಅಂತ ಮಾತಾಡ್ತಿದ್ರು ಸರ್ ಅವರೂ.
ಹ್ಞೂ. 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 ಹಾಗಾದ್ರೆ ನಿಮಗೀಗ ನೀರಿನ ಸಮಸ್ಯೆ ಇದೆ 3 ದಿವಸದಿಂದ.
ಇದೇ ಆಗೋಯ್ತು.
ಹಾಂ, ಬೇರೆ ನೀರು ಏನು ವ್ಯವಸ್ಥೆ ಮಾಡಿಲ್ಲ ಅವರು.
ಎಲ್ಲಿ ಮಾಡ್ಯಾರ ಸರ್? ಇನ್ನು ಯಾವಾಗಲೂ ಬರ್ತಾವ್ರೆ, ಇನ್ನು ಯಾವಾಗಲೂ ಟ್ಯಾಂಕರ್ ಕಳಿಸ್ತಾರಂತ ಸಿಸ್ಟ್ರುಗಳು ಹೇಳಿರು.
ಮತ್ತೆಲ್ಲ ಹೆಂಗೆ ಮಾಡ್ತೀರಾ ಪೇಷಂಟ್ಗಳ್ನ?
ಇನ್ನು ಯಾವಾಗ ಕಳಿಸ್ತಾರ? ಒಂದು ಟ್ಯಾಂಕರ್ ನೀರು ತಂದ್ರೆ ಎಲ್ಲೆಲ್ಲಿ ಕಳಿಸ್ತಾರೆ ಸರ್ ನೀರು?
ಇಷ್ಟು ದೊಡ್ಡ ಆಸ್ಪತ್ರೆಗೆ ಒಂದು ಟ್ಯಾಂಕರ್ ಆಗಲ್ಲ. ಹ್ಞೂ.
ಆಗ್ತವೆ ಸರ್ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ. ಎಲ್ಲ ಹೋಟ್ಲುಗಳಿಗೆಲ್ಲ ತಂದು ನೀರುಗಳು ಕುಡಿತಾವ್ರೆ.
ಹ್ಞೂ.
ಸಿದ್ದರಾಮಯ್ಯ ಫೋನ್ ಮಾಡಿ ಫೋನ್ ಹಾಕಿದ್ದಾರೆ.
ನಾವು ಎರಡು ಬಾಟ್ಲು ತಂದಿದ್ದೀವಿ ನೀರು.
ಹ್ಞೂ, ಹೊರಗಡೆಯಿಂದ ತರ್ತಾ ಇದ್ದೀರಾ ನೀರು?
ಹೊರಗಡೆ ದುಡ್ಡಿಗೆ ತಂದು ಕೊಡ್ತಾ ಇದ್ದೀವಿ, ತಿಂಡಿ ಕೊಟ್ಟಿದ್ದೀವಿ, ಕೊಡಿಸಿದ್ದೀವಿ ಅವ್ರಿಗೆ.
ಹೊರಗಡೆಯಿಂದ.
ಹ್ಞೂ. ಯಾರು ಪೇಷಂಟ್ ನಿಮ್ಮ ಕಡೆಯವರು?
ಆಗ ಅವರು ನನ್ನ ಮಗ ದರ್ಶನ್.
ದರ್ಶನ್. ದರ್ಶನ್. ಏನು ಹುಷಾರಿಲ್ಲ?
ಅವನು ಬೈಕ್ನಾಗ ಬಿದ್ದು ಕಾಲು ನೋವು ಮಾಡ್ಕೊಂಡವ್ರು.
ಹೌದಾ? ಹ್ಞೂ, ಸರಿ ಆಯ್ತು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.